ಇನ್ನು ನಿನ್ನೆ ಮೈಸೂರಿನಲ್ಲಿ ಕಾಂಗ್ರೆಸ್ನ ಸಾಧನಾ ಸಮಾವೇಶ ನಡೆಯಿತು. ಸಾಧನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಡಿಕೆಶಿ ಅವರಿಗೆ ಅವಮಾನ ಮಾಡಿದ್ದಾರೆ ಅಂತ ಬೆಂಗಳೂರಿನಲ್ಲಿ R Ashok ಲೇವಡಿ ಮಾಡಿದ್ದಾರೆ. ನೋಡಿ, ಡಿಕೆಶಿ ಸಿಎಂ ಸಿದ್ದರಾಮಯ್ಯ ಎರಡನೇ ಬಾರಿ ಅವಮಾನ ಮಾಡಿರುವಂತದ್ದು ಡಿಕೆಶಿ ಅವರಿಗೆ. ಕಾಂಗ್ರೆಸ್ನಲ್ಲಿ ಡಿ.ಕೆ.ಶಿವಕುಮಾರ್ 2ನೇ ದರ್ಜೆ ಸದಸ್ಯ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ R Ashok ಮಾಡಿರುವಂತಹ ಲೇವಡಿ ಇದು. ಡಿಕೆಶಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಸಿಎಂ ಹೇಳಿದ್ರು. ಮನೆಯಲ್ಲಿ ಕುಳಿತವರಿಗೆ ಸ್ವಾಗತ ಮಾಡಬೇಕಾ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಕೇಳಿದ್ರು. ಸಾಧನಾ ಸಮಾವೇಶದಲ್ಲಿ ಡಿಕೆಶಿಗೆ ಸಿಎಂ ಅವಮಾನ ಮಾಡಿದ್ರು. ಅಧಿಕಾರ ಹಂಚಿಕೆ ವಿಚಾರ ಫೈನಲ್ ಹಂತಕ್ಕೆ ಬಂದಂತಹ ಸೂಚನೆ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ಗೆ ಅಧಿಕಾರ ಹಂಚಿಕೆಯ ಚಳಿಜ್ವರ ಶುರುವಾಗಿದೆ ಅಂತ ಬೆಂಗಳೂರಿನಲ್ಲಿ R Ashok ಮಾತನಾಡಿದ್ದಾರೆ.
ಕಾಂಗ್ರೆಸ್ ಪಾರ್ಟಿ ಎಷ್ಟು ಅಧೋಗತಿಗೆ ಹೋಗಿದೆ, ಡೆಸ್ಪರೇಟ್ ಆಗಿರುವಂಥದ್ದು. ಅಂದರೆ ಇನ್ನು ಅಧಿಕಾರದಲ್ಲಿ ಅವ್ರ ಜೀವನದಲ್ಲಿ ಬರಲ್ಲ ಅನ್ನೋ ಗ್ಯಾರಂಟಿ ಅವ್ರಿಗೆಲ್ಲೋ ತಲುಪಿರಬೇಕು. ಆ ದೃಷ್ಟಿಯಿಂದ ಫೆಸ್ಟ್ರೇಟ್ ಆಗಿ ನರೇಂದ್ರ ಮೋದಿಯವರನ್ನು ದಿನ ಬೆಳಗ್ಗೆ ಎದ್ದರೆ ಬೊಗಳ್ತೀರಾ ಅಂತೇಳಿ ಅವ್ರನ್ನ ಹೀಯಾಳಿಸಿರೋ ಅಂಥದ್ದು ಕಾಂಗ್ರೆಸ್ ಪಾರ್ಟಿಯ ಸಂಸ್ಕೃತಿಯನ್ನು ತೋರಿಸ್ತದೆ. ಹಿಂದೆ ಛಲವಾದಿ ನಾರಾಯಣ ಸ್ವಾಮಿಯವರು ಆನೆ ಹೋಗ್ತಾ ಇದೆ, ನಾಯಿ ಬೊಗಳುತ್ತೆ ಅನ್ನೋ ಗಾದೆ ಮಾತನ್ನು ಹೇಳಿದಾಗ ಇವರು BJP ಸಂಸ್ಕೃತಿ ಬಗ್ಗೆ ಮಾತಾಡಿದ್ರು, ಗಾದೆ ಮಾತು ಹೇಳಿದ್ಕೆ. ಈಗ ಕಾಂಗ್ರೆಸ್ ಅವರು ನೀವೇನೇ ಹೇಳ್ತೀರ, ಇದು ನಿಮ್ಮ ಸಂಸ್ಕೃತಿನ? ನರೇಂದ್ರ ಮೋದಿ ಇಡೀ ಪ್ರಪಂಚದಲ್ಲೇ ಪಾಪ್ಯುಲರ್ ಲೀಡರ್. ಸುಮಾರು 180 ಹೆಚ್ಚು ದೇಶಗಳು ನರೇಂದ್ರ ಮೋದಿಗೆ ಮಾನ್ಯತೆ ಕೊಟ್ಟಿದ್ದಾರೆ. ಅದೇ ರೀತಿ ಸುಮಾರು ದೇಶಗಳು ಆ ದೇಶದ ಅತ್ಯುನ್ನತ ಪದವಿ ಹಾನರ್, ಆ ದೇಶದ ಹಾನರ್ ಏನಿದೆ ಅತ್ಯುನ್ನತ ಪದವಿಯನ್ನು ಕೊಟ್ಟು ಗೌರವ ಮಾಡಿರೋವಂಥ ವ್ಯಕ್ತಿಗೆ ನೀವು ಈ ಥರದ ಕೀಳು ಪದಗಳನ್ನು ಉಪಯೋಗ ಮಾಡಿರೋದು ಬರೀ ನರೇಂದ್ರ ಮೋದಿ ಅಲ್ಲ, ಈ ದೇಶದ ಪ್ರಧಾನಿಯ ಪದವಿಗೆ ಅಗೌರವ ಮಾಡಿದ್ದಾರೆ, ಆ ಪದವಿಗೆ ಅಗೌರವ ಮಾಡಿದ್ದಾರೆ ದೇಶದ ಜನ. ಅದಕ್ಕೆ ಕಾಂಗ್ರೆಸ್ಸನ್ನು ಇವತ್ತು ಮೂಲೆ ಗುಂಪು ಮಾಡಿದ್ದಾರೆ. ಇಷ್ಟು ಕಾಂಗ್ರೆಸ್ ಪಾರ್ಟಿ ಎಷ್ಟು ಅಧೋಗತಿಗೆ ಹೋಗಿದೆ, ಡೆಸ್ಪರೇಟ್ ಆಗಿರುವಂಥದ್ದು. ಅಂದರೆ ಇನ್ನು ಅಧಿಕಾರದಲ್ಲಿ ಅವ್ರ ಜೀವನದಲ್ಲಿ ಬರಲ್ಲ ಅನ್ನೋ ಗ್ಯಾರಂಟಿ ಅವ್ರಿಗೆಲ್ಲೋ ತಲುಪಿರಬೇಕು. ಆ ದೃಷ್ಟಿಯಿಂದ ಫೆಸ್ಟ್ರೇಟ್ ಆಗಿ.